ನನ್ನ ತಾಯಿ ನನ್ನನ್ನು ಕರ್ಕೊಂಡು ಹೋಗೋಕ್ಕಂತ ಬರ್ತಾರೆ ಎಂಟನೇ ತಾರೀಕು. ನಾನು ನಮ್ಮ ಊರಿಂದಲೇ ನಾನು ಬಂದಿರ್ತೀನಿ. ನಾನು ನಾನು ನನ್ನ ಕಾಲ ಮೇಲೆ ನಿಂತ್ಕೋಬೇಕು, ನಾನು ದುಡಿಬೇಕು, ನಾನು ದುಡಿದ್ರೆ ನೋಡಿ ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಕೊಂಡು ನನ್ನ ತಾಯಿ ಜೊತೆ ಹೇಳ್ಬಿಟ್ಟೆ ನಾನು ಬಂದಿರ್ತೀನಿ. ಅವ್ರೇನು ಮಾಡ್ತಾರೆ, ನಮ್ಮ ಅಕ್ಕ ಬಾಣ್ತಿದ್ದಾಳಲ್ವ, ಹಂಗಾಗಿ ನೀನು ಬರಲೇಬೇಕು ಅಂತ ಹಠ ಮಾಡ್ತಾರೆ. ಇಲ್ಲ ಅಮ್ಮ, ನಾನು ಇವಾಗ ನಾನು ಬಂದಿದ್ದೀನಿ, ನಾನು ಬರೋದಕ್ಕಾಗಲ್ಲ ಅಂತ ನಾನು ಹೇಳ್ತೀನಿ. ಅದಾದಮೇಲೆ ಇವರು ನನ್ನನ್ನು ಎಳ್ದಾಡೋದು ಮತ್ತು ಒಡೆದ ಒಡೆಯೋಕ್ಕೆಲ್ಲ ಬರ್ತಾರೆ. ನನ್ನ ತಾಯಿ ಮತ್ತು ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಮ್ಮ, ನನ್ನ ತಂಗಿ ಮತ್ತು ಮಿಥುನ್, ನಾನು ಅವ್ರು ಬಂದು ಬಂದಾಗ ಒಡೆಯೋಕ್ಕೆಲ್ಲ ಬರ್ತಾರೆ. ಇವನೇನು ಹಾಕಿದ್ದಾನೆ ಇದರಲ್ಲಿ ಅಂದರೆ, ಮೇಡಮ್ಮೇ ಹಲ್ಲೆ ಮಾಡೋಕ್ಕೆ ಬಂದ ಬಂದ್ಲು ಅಂತ ಅನ್ನೋ ರೀತಿಯೆಲ್ಲ ಹಾಕಿದ್ದಾನೆ. ಆ ಮೇಡಮ್ ಅಲ್ಲ ಹೊಡೆಯೋಕ್ಕೆ ಬಂದಿರೋದು, ನನ್ನ ತಂದೆ ತಾಯಿ. ಆ್ಯಕ್ಚುಲಿ ನನ್ನ ತಾಯಿ ಮತ್ತು ನಮ್ಮ ದೊಡ್ಡಪ್ಪ ಅವ್ರು ನನಗೆ ಹಲ್ಲೆ ಮಾಡೋಕ್ಕೆ ಬಂದಿದ್ದು, ಅವ್ರು ನನಗೆ ತಡೆದಿದ್ದು ಅಷ್ಟೇ. ಅವನು ಸುಮ್ಮನೆ ಏನೇನೋ ಕೆಟ್ಟ ಕೆಟ್ಟದಾಗಿ ಬಿಂಬಿಸ್ಕೊಂಡು, ಗೊತ್ತಿದೆ ಮೇಡಮ್ ಬಗ್ಗೆನೂ ಗೊತ್ತಿದೆ, ತುಂಬ ಚೆನ್ನಾಗೇ ಇದ್ದ. ಈಗ ಯಾವ ಉದ್ದೇಶದಲ್ಲಿ ಈ ಥರ ಮಾಡಿದ್ನೋ ಏನೋ ಗೊತ್ತಿಲ್ಲ ಸರ್ ನಮಗಂತೂ. ಆ ತಾಯಿ ಆಮೇಲೆ ಎಂಟನೇ ತಾರೀಕಿಗೆ ನಮ್ಮ ತಾಯಿ ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋಗ್ತಾರೆ ಕುವೆಂಪು ನಗರ ಸ್ಟೇಷನ್ಗೆ. ಅಲ್ಲಿ ಹೋದಾದ್ಮೇಲೆ ಹೇಳಿಕೆಲ್ಲ ತಗೋತಾರೆ. ನಾನು ಸ್ವಇಚ್ಛೆನೇ ಬಂದಿದ್ದೀನಿ, ಬ್ರೈನ್ ವಾಶ್ ಏನೂ ಆಗಿಲ್ಲ ಅಂತ. ನಾನು ಏನೋ ಎಂಥದ್ದು ಇದು ಮಾಡಿ ಇಟ್ಕೊಂಡಿದ್ದಾರೆ ಅಲ್ಲ, ಬ್ರೈನ್ ವಾಶ್ ಮಾಡಿ ಇಟ್ಕೊಂಡಿದ್ದಾರೆ, ಬಲವಂತ ಮಾಡಿ ಹುಡುಗಿನ ಇರ್ಸ್ಕೊಂಡಿದ್ದಾರೆ ಅನ್ನೋ ರೀತಿ ಎಲ್ಲ ಇದು ಮಾಡಿರ್ತಾರೆ. ನಾನು ಅಲ್ಲಿ ಕಂಪ್ಲೇಂಟಲ್ಲಿ ಹೇಳಿಕೆ ಕೊಟ್ಟು ಬರ್ತೀನಿ. ನಾನು ಯಾವ ಬ್ರೈನ್ ವಾಶು ಇಲ್ಲ, ಯಾವ ಒತ್ತಡದಿಂದನೂ ಅವ್ರು ನನ್ನ ಹಿಡ್ಕೊಂಡಿಲ್ಲ, ನಾನೇ ಆಗಿ ಬದುಕಬೇಕಂತ ನಾನು ಬ ಡಿಸೈಡ್ ಮಾಡಿ ನಿಮ್ಮ ನಿನಗೂ ಹೇಳ್ತೀನಿ ಕಣಮ್ಮ, ನಾನು ನೀ ಸುಮ್ಮನೆ ಈ ಥರ ಎಲ್ಲ ಇದು ಮಾತಾಡಬೇಡ, ಯಾಕಂದರೆ ನಮ್ಮ ಮೇಡಮ್ ನಮ್ಮ ತಂದೆ ತಾಯಿ ಜೊತೆನೂ ಚೆನ್ನಾಗೇ ಇರ್ತಾರೆ, ಚೆನ್ನಾಗೇ ನೋಡ್ಕೊಂಡಿರ್ತಾರೆ, ಒಡನಾಟ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಸಾಯಂಕಾಲ ಕರ್ಕೊಂಡು ಹೋಗ್ಬಿಟ್ಟು ಗುಡ್ ನ್ಯೂಸಾಗಿ ಕೂರಿಸ್ಕೊಂಡು ಬಾಯಿಗೆ ಬಂದಂಗೆ ಏನು ಬೇಕು ಅದನ್ನೆಲ್ಲ ಬರ್ಕೊಟ್ಬಿಟ್ಟು ಪೇಪರಲ್ಲಿ ಬರ್ಕೊಟ್ಬಿಟ್ಟು ಹೇಳ್ಸಿರೋದಂತೆ. ನಿಮ್ಮ ಮಗಳು ಬರ್ಬೇಕಂತಂದರೆ ಅವ್ರ ಸಂಸ್ಥೆಗೆ ಬೀಗ ಜಡದ್ಬಿಟ್ಟು ನಿನ್ನ ಮಗಳನ್ನ ಕರ್ಸ್ಕೋಬೋದು, ಬೇಕಾದರೆ ನಿನ್ನ ಕೈ ಮುಕ್ಕೊಂಡು ನಾಗಲಕ್ಷ್ಮಿ ಮೇಡಮ್ಗೆ ಈ ಥರ ಕೈ ಮುಕ್ಕೊಂಡು ಕೇಳಿದ್ರೆ ನಿನ್ನ ಮಗಳು ಬರ್ತಾಳೆ. ಈ ಥರ ಎಲ್ಲ ಹೆಣ್ಮಕ್ಳಿಗೆ ನೋಡಿ, ನಾನು ಒಂದು ಹುಡುಗಿ, ನಾನು ಸಮಾಜದಲ್ಲಿ ಮ ಕತ್ತಿ ಎತ್ಕೊಂಡು ಹೊರ್ಗಡೆ ಎಲ್ಲ ಓಡಾಡಬೇಕಲ್ವ, ಈ ಥರ ಎಲ್ಲ ಫೋಟೋಗಳೆಲ್ಲ ಹಾಕಿ ಇದು ಮಾಡಿದ್ದಾನೆ ಇವನು. ಸ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವ್ನು ಅಲ್ಲೇ ಹಂಗೆ ಇದಾಗ್ಬಿಡ್ಬೇಕು ಅವನು, ಬೇವರ್ಸಿ ಅವನು. ಥೂ, ನಂಗೆ ಹೆಂಗಾಗುತ್ತೆ ಗೊತ್ತಾ? ಅಲ್ಲ, ಈ ಸಂಸ್ಥೆನ ಎಷ್ಟು ಕಷ್ಟಪಟ್ಟು ಕಟ್ಟಿರ್ತಾರೆ, ಈಗ ನನ್ನಿಂದ ಈ ಥರ ಎಲ್ಲ, ಯಾಕಂದರೆ ನಾನು ಬದುಕಕ್ಕೆ ಬಂದಿರೋದು, ನಾನೇನು ಹಾಳಾಗಕ್ಕೆ ಬಂದಿದ್ದೀನ ಅಥವಾ ಯಾವನ ಜೊತೆನಾದ್ರು ಓಡೋಗಿದ್ದೀನ? ಬದುಕ ಒಂದು ಹೆಣ್ಮಗ್ಳು ಬದುಕಕ್ಕೆ ಬರ್ತಾಳಂದರೆ ನೀವುಗಳಾದವರು ಸಪೋರ್ಟ್ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ನೀವು ನೀವೇ ನೀವೇನೇ ನಮ್ಮನ್ನ ಕೈ ಎತ್ತಿ ಕರ್ಕೊಂಡೋಗೋರೆ ಈ ಥರ ಎಲ್ಲ ಮಾಡಿದ್ರೆ ಹೆಂಗೆ? ಹಾಂ, ಇನ್ನು ಡ್ರಗ್ಗು ಡ್ರಗ್ ಅಡಿಕ್ಟು ಆ ಥರ. ಯಾಕಂದರೆ ನಾನು ಈ ಅಕ್ಕ ಹೋದಾಮೇಲೆ ನೆಕ್ಸ್ಟ್ ಇವ್ರ ಪ್ಲೇಸಿಗೆ ನಾನೇ ಆಫೀಸೆಲ್ಲ ನೋಡ್ಕೊತಾ ಇದ್ದಿದ್ದು. ಇಲ್ಲಿ ಯಾವುದೇ ಥರ ಡ್ರಗ್ ಅಡಿಕ್ಟ್ ಆಗಲಿ ಆ ಥರ ಏನೂ ಇಲ್ಲ, ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗೆ ತಂದೆ ಇಲ್ಲ, ತಂದೆ ರೂಪದಲ್ಲಿ ನನ್ನ ಕೈ ಹಿಡ್ಕೊಂಡು ನೋಡಮ್ಮ ಇದು ಸರಿ ಜಾಗ, ಇದು ಸರಿ ದಾರಿ ಅಂತೆಲ್ಲ ಕೈ ಹಿಡ್ದು ಕರ್ಕೊಂಡು ಹೋಗಿದ್ದಾರೆ. ಆ ಥರ ಆಗಿದ್ದಿದ್ರೆ ಇವತ್ತು ನಾನು ಮತ್ತೆ ನಾನು ಇವತ್ತು ಇವತ್ತಿಗೂ ನಾನು ಅವ್ರ ಜೊತೆನೇ ಇದ್ದೀನಿ. ಯಾಕಂದರೆ ಅವ್ರ ಒಳ್ಳೆತನಕ್ಕೆ, ಅವ್ರು ನನಗೆ ಹೇಳ್ಕೊಟ್ಟಿರೋ ವಿದ್ಯೆ ಮತ್ತು ನಾಲೆಡ್ಜ್ಗೆ ನಾನು ಇವತ್ತಿಗೂ ನಾನು ಅವ್ರ ಜೊತೆನೇ ಇದ್ದೀನಿ. ಆ ಥರ ಏನೂ ಇಲ್ಲ.
ಇಂಥವನ್ನ ಫಸ್ಟು ಇದು ಮಾಡಬೇಕು. ಸುಮ್ಮನೆ ಏನೇನು ಬೇಕು ಅದನ್ನೆಲ್ಲ ಹಾಕೋದಲ್ಲ.
ಅಂದರೆ ನಿಜವಾಗ್ಲೂ ಕೂಡ ಅವನಿಗೆ ಮನಸತ್ವ ಇದೆಯಾ ಮನಸತ್ವ ಇದೆಯಾ ಈ ರೀತಿ ಬದುಕನ್ನು ಬದುಕಬೇಕದಕ್ಕಿಂತ ಇದಕ್ಕಿಂತ ಬೇರೆ ಏಸ್ಕೆ ಕೆಲಸ ಮಾಡೋಕೆ ಒಳ್ಳೇದು. ಯಾಕೆಂದರೆ ಅವನಿಗೂ ಅಕ್ಕ ತಂಗಿದ್ದಾರೆ, ತಾಯಿ ಇದ್ದಾರೆ, ಕುಟುಂಬ ಇದೆ. ಅವನಿಗೆ ಆ ಥರದ ಕನಿಕರ ಬಂದಿದ್ದರೆ ಅವನು ಈ ಥರ ಕೆಲಸ ಎಲ್ಲ ಮಾಡಿ. ನಾನು ಬೇರೆ ಪದ ಬಳಸ್ಬೇಕಾಗ್ತದೆ, ನಾನು ಬಳಸೋಕ್ಕೆ ಹೋಗಲ್ಲ, ನಾನು ಹೊರಗಡೆ ಮಾತಾಡ್ತೀನಿ ಆ ಮಾತನ್ನು. ಇಂಥವ್ರಿಗೆ ಕಾನೂನನ್ನು ಕೂಡ ವೈಲೇಷನ್ ಮಾಡ್ತಕ್ಕಂಥ ಮನಸ್ಥಿತಿ ಇರ್ತದೆ. ಅದಕ್ಕೆ ನಾನು ಇಂಥವ್ರನ್ನ ಹೊರಗಡೆ ಬಿಡಬಾರ್ದು. ಆ ಪೂರ್ತಿ ಈ ಎವಿಡೆನ್ಸ್ ಮುಗಿಯೋ ತನಕನೂ ಕೂಡ, ಏನು ಚಾರ್ಜ್ ಶೀಟ್ ಆಗೋ ತನಕನೂ ಕೂಡ ಕೋರ್ಟು ಅವನ್ನ ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಬಿಡಬಾರ್ದು. ಯಾಕೆಂದರೆ ಅವನು ತುಂಬ ಅಪಾಯಕಾರಿ ಇದ್ದಾನೆ. ಇವು ಹೆಣ್ಮಕ್ಳು, ಈ ಹುಡುಗಿ ಹಾಸನದಿಂದ ಬಂದಿದೆ, ಈ ಹುಡುಗಿ ನಂಜನಗೂಡಿಂದ ಬಂದಿದೆ. ನಾವು ಯಾರೂ ಕೂಡ ಇವ್ರನ್ನ ಕವಲು ಕಾಯೋಕ್ಕಾಗಲ್ಲ, ಸೆಕ್ಯೂರ್ ಮಾಡೋಕ್ಕಾಗಲ್ಲ. ನಾಳೆ ದಿನ ಬಂದು ಏನಾದರೂ ಅನಾಹುತ ಆದರೆ ಯಾರು ಹೊಣೆ? ಅವ್ರಿಗೆ ಭಯದ ವಾತಾವರಣ ಈಗಾಗಲೇ ಸೃಷ್ಟಿಯಾಗಿದೆ. ಹದಿನೈದು ದಿನ ಹೊರಗಡೆ ಮನೆಗೆ ಹೊರಟೋಗಿದ್ದಾಳೆ ಇವಳು, ಚಿಕ್ಕ ವಯಸ್ಸು, ಈಗ ಇಪ್ಪತ್ತೊಂದು ವರ್ಷ. ಇಂಥವನು ನಾಳೆ ಏನು ಮಾಡೋಕ್ಕೆ ಎಸಕ್ಕಿಲ್ಲ. ನಾನು ಇನ್ನೊಂದು ನಿಮ್ಗೆ ಹೇಳ್ತೀನಿ, ಅವನು ಸ್ಟೇಷನ್ನಿಂದ ಹೊರಗಡೆ ಕರ್ಕೊಬರ್ಬೇಕಾದ್ರೆ ನನಗೆ ಮಾಹಿತಿ, ಆ ರತ್ನ ಯಾರೋ ಹೇಳಿದ್ರು, ರಾಣಿ ಪ್ರಭು ಅವರು ಪಕ್ಕದಲ್ಲಿದ್ದರೆ ಬತ್ತೀನಿ ಬತ್ತೀನಿ ನಿನಗಂತ ಬೆಳ್ ತೋರಿಸ್ತಂತೆ. ಪೊಲೀಸ್ ಎ ಸಿ ಪಿ ಇದ್ದಾರಂತೆ, ಇನ್ಸ್ಪೆಕ್ಟರ್ ಇದ್ದಾರಂತೆ, ಸಿಬ್ಬಂದಿ ಇದ್ದಾರಂತೆ, ನಿನಗೆ ಬರ್ತೀನಿ ಬರ್ತೀನಿ ಅಂತ ಹೇಳ್ತಾನಂತೆ. ಆಗ ಎ ಸಿ ಪಿ ಕಂಪ್ಲೇಂಟ್ ಮಾಡಿದ್ರೆ ಇರಮ್ಮ ಆಯಿತು ಅಂತಾರೆ. ನೋಡಿ, ಇದು ಪೊಲೀಸ್ ಒಂಥರ ನಿಸ್ಸಹಾಯಕತೆ, ಇದು ಅಸಹಾಯಕತೆ, ಇದು ಇದನ್ನು ತೋರಬಾರ್ದು. ಅವನಲ್ಲೇ ಅವನು ಕಪಾಲ್ ಕುಡಿಬೇಕಾಯ್ತು. ಮತ್ತೆ ಮಾಡೋದು ತಪ್ಪನೆ ಮತ್ತೆ ಮಾಡೋದು ತಪ್ಪು ಮಾಡಿದ್ರೆ ನಾಳೆ ದಿನ ಈ ಹೆಣ್ಮಕ್ಳು ಏನು ಮಾಡೋಕ್ಕಿಲ್ಲ ಅಂತ ತಿಳ್ಕೋಬೇಕು ನಾವು. ನಾವಿದ್ರೆ ರಕ್ಷಣೆ ಮಾಡ್ತೀವಿ ಅಂಥವ್ರು ಸಾವಿರ ಜನ ಬಂದರೂ ನಾವು ತಡಿತೀವಿ, ಆ ಶಕ್ತಿ ನಮಗದೆ. ಈ ಮಕ್ಳು ಎಲ್ಲಿಂದ ಬಂದಿರೋರು? ನಾನು ಇವ್ರು ತಪ್ಪು ಮಾಡಿದ್ರು ಕೂಡ ನಾನು ಇವ್ರ ಪರವಾಗಿ ಬರೋದಿಲ್ಲ. ಇವತ್ತು ನಿಮ್ಮ ಮುಂದೆ ನಾನು ಸತ್ಯ ಹೇಳ್ತಾ ಇದ್ದೀನಿ. ಇವರೇ ಆಗಲಿ, ಬಬಿತ್ನೇ ಆಗಲಿ, ಜಯಲಕ್ಷ್ಮಿಯವರೇ ತಪ್ಪು ಮಾಡಿದ್ರೆ ನಾನು ಬಂದು ಕೂತ್ಕೊಳ್ಳೋಕೆ ಅವ್ರ ಪಕ್ಕದಲ್ಲಿ ನನ್ನ ವಿಚಾರ ನಿಮ್ಗೆ ಗೊತ್ತಿದೆ, ನಾನು ಸಹಿಸ್ಕೊಳ್ಳೋಕ್ಕೂ ಇಲ್ಲ. ನಾನು ಇವ್ರ ಬಗ್ಗೆ ಒಂದಷ್ಟು ಮಾಹಿತಿ ತಗೊಂಡು ಇವ್ರ ಜೊತೆ ಚರ್ಚೆ ಮಾಡಿ, ನೀವು ಸತ್ಯ ಇದ್ದರೆ ಮಾತ್ರ ನಾನು ಮೀಡಿಯಾದಲ್ಲಿ ಕೂತ್ಕೋತೀನಿ. ಯಾಕೆ ನನಗೆ ಆದಂಥ ಒಂದು ಸಮಾಜದಲ್ಲಿ ಗೌರವ ಇದೆ, ನಾನು ನೇರವಾಗಿ ಮಾತಾಡ್ತೀನಿ. ಅದಕ್ಕೋಸ್ಕರ ನೀವು ತಪ್ಪು ಮಾಡೋದು ನಾನು ನಿಮಗೆ ಕ್ಷಮೆ ಇಲ್ಲ, ನಿಮ್ಮ ಸಂಸ್ಥೆ ತಪ್ಪು ಮಾಡೋದು ಕ್ಷಮೆ ಇಲ್ಲ, ಅದಕ್ಕೆ ಕಾನೂನಿದೆ. ಅದಕ್ಕೆ ನಿಮಿಷ, ಅದಕ್ಕೋಸ್ಕರ ನಾನು ಯಾರೇ ತಪ್ಪು ಮಾಡೋದು ತಪ್ಪು, ಆದರೆ ಇಂಥ ರಾಘವೇಂದ್ರನಂತೆಯವರು ಈ ಒಂದು ಮಾಧ್ಯಮಗಳಲ್ಲಿ ಅಥವಾ ಯೂಟ್ಯೂಬ್ ಇರಲಿ, ಯಾವುದೇ ಚಾನಲ್ ಇರಲಿ, ಅವರು ಕೆಲಸ ಮಾಡಲಿಕ್ಕೆ ಅನರ್ಹರು. ಅವ್ರಿಗೆ ಯಾವುದೇ ಥರದ ಅವಕಾಶವನ್ನು ಕೂಡ ನಮ್ಮ ಮಾಧ್ಯಮ ಸಂಸ್ಥೆ ಅವಕಾಶ ಕಲ್ಪಿಸಬಾರ್ದು. ಅವನ್ನ ಇಲ್ಲಿಂದ ರದ್ದುಗೊಳಿಸ್ಬೇಕು. ಮತ್ತು ನಾವು ಕೂಡ ಇನ್ನು ಮುಂದೆ ಈ ರಾಜ್ಯದಲ್ಲಿ ಯಾವುದೇ ಮೂಲಲ್ಲಿದ್ದರೂ ಕೂಡ ಅವನಿಗೆ ನಡೆಸ್ಲಿಕ್ಕೆ ಬಿಡೋದಿಲ್ಲ. ನಾನು ಹೇಳ್ತಿರೋದಷ್ಟೇ, ಅವನು ಈ ಎಲ್ಲ ಮುಗಿಯೋ ತನಕ, ಅವನಿಗೆ ಶಿಕ್ಷೆ ಆಗೋ ತನಕ ಕೋರ್ಟ್ ಅವನಿಗೆ ಯಾವುದೇ ಕಾರಣ ಕೂಡ ಜಾಮೀನು ಕೊಡಬಾರ್ದು. ಮತ್ತು ಚಾರ್ಜ್ ಶೀಟಲ್ಲೂ ಕೂಡ ಭಾಳ ಗಟ್ಟಿತನದಿಂದ ಬರೀಬೇಕು ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ ಸರ್. ಧನ್ಯವಾದ ಸರ್, thank you. ಅದಕ್ಕೆ ಅವ್ರಿಗೆ ಕೊಡ್ತೀನಿ.
ನಂದು ಪ್ರಾಪರ್ ಬಂದು ನಂಜನಗೂಡು ಸರ್. ನಂಜನಗೂಡು ನಂದು ಪ್ರಾಪರು. ನಾನು ಇಲ್ಲೇ ನರ್ಸಿಂಗ್ ಸ್ಟಾಫಾಗಿ ಸೇರ್ಕೋತೀನಿ ಇಲ್ಲಿ. ಅದಾದಮೇಲೆ ನಾನು ಒಂಬತ್ತು ವರ್ಷ ಅಲ್ಲೇ ಕೆಲಸ ಕಂಟಿನ್ಯೂ ಮಾಡ್ಕೋತೀನಿ ರಾಣಿ ಪ್ರಭಾ ಅವ್ರ ಆಫೀಸಲ್ಲಿ ಸರ್. ಸೊ ಅವ್ರ ಆಫೀಸಲ್ಲೇ ನಾನು ಒಂಬತ್ತು ವರ್ಷ ಕೆಲಸ ಮಾಡ್ತಾಯಿದ್ದೀನಿ, ಮಾಡಿ ಮಾಡಿದ್ದೀನಿ. ನನಗೆ ಅವತ್ತು ಇವಳು ಭವಿತಾ ಮತ್ತು ಇವ್ರದ್ದು ಮೇಡಮ್ದು ಇಂಟರ್ವ್ಯೂಗೆ ಅಂತ ಬರ್ತಾರೆ ಅವರು, ಯಾರು ರಾಘವೇಂದ್ರ ಅವರು. ಸೊ ಅಲ್ಲಿ ಬಂದು ಅವರು ಬರ್ತಿದ್ದಂಗೆ ಅಂದರೆ ತುಂಬ ಒಂಥರ ಡಾಮಿನೆಂಟಾಗಿ ಒಂಥರ ತುಂಬ ಟಾರ್ಗೆಟ್ ಮಾಡಿ ಹಿಂಗೇ ಮಾತಾಡಬೇಕು, ನಾನು ಹಿಂಗೇ ಇರಬೇಕು ಅನ್ನೋ ಥರ ಬರ್ತಾರೆ ಸರ್. ಸೊ ಅವ್ರಿಗೆ ನಾನು ರಾಣಿ ಪ್ರಭಾ ಮೇಡಮ್ ಜೊತೆ ಅಲ್ಲಿ ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು, ನಾನು ಅಲ್ಲಿ ವರ್ಕ್ ಮಾಡ್ತಿರೋದೆಲ್ಲ ಅವ್ರಿಗೆ ಮುಂಚೆಯಿಂದನೂ ಗೊತ್ತು. ಮತ್ತು ನಾನು ಯಾವ ಕ್ಯಾಸ್ಟು ಏನು ಎಲ್ಲ ಅವ್ರಿಗೆ ಗೊತ್ತು, ಚೆನ್ನಾಗೇ ಇದ್ದರು ಅವರು. ಸೊ ಬರ್ ಬರ್ತಿದ್ದಂಗೆ ಇವ್ರದ್ದು ಇಂಟರ್ವ್ಯೂಗೆ ಅಂತ ಬಂದಾಗ ಮಾತಾಡ್ತಾರೆ, ಮೇಡಮ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಮೇಡಮ್ ಹೇಳ್ತಾರೆ ನನಗೆ ಕಾಫಿ ತಂದು ಕೊಡಪ್ಪ ಅಂತ. ಸೊ ಹೋಗ್ಬಿಟ್ಟು ಕಾಫಿ ತೊಗೊಂಬರ್ತೀನಿ ಟ್ರೈನಲ್ಲಿ. ಸೊ ನಾನು ಅವ್ರ ಕ್ಯಾಮ್ರಾಮನ್ಗೆ ಮತ್ತು ಮೇಡಮ್ಗೆ ಅವ್ರಿಗೆ ಮೂರು ಜನಕ್ಕೂ ಕಾಫಿ ಕೊಟ್ಟಾಗ ನಾನು ಕಾಫಿ ಟ್ರೇ ಇಟ್ಬಿಟ್ಟು ಈ ಕಡೆ ಬರ್ತಿದ್ದಂಗೆ, ಮೇಡಮ್ ಇವರು ದಲಿತರೇ ಅಲ್ವಾ, ಇವ್ರನ್ನೇ ಅಡುಗೆ ಮನೆ ಇವ್ರದ್ದು ಭವಿತಾ
ಹೇಳಿ ಹೇಳು ಮೇಡಮ್, ಕರೆಕ್ಟಾಗಿ.
ಎಂಟನೇ ತಾರೀಕು ಭವಿತಾ ಅವ್ರದ್ದು ಒಂದು ಇನ್ಸಿಡೆಂಟ್ ಆಗುತ್ತೆ ಸರ್. ಭವಿತಾ ಮತ್ತು ಅವ್ರ ಅಮ್ಮಂದು ಅಲ್ಲಿ ಆಫೀಸಲ್ಲಿ, ಅಂದರೆ ಅವಳನ್ನ ಊರಿಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಬರ್ತಾರೆ. ಬ ಇವಳು ಈಗಷ್ಟೇ ಬಂದಿದ್ದೀನಿ ನಾನು ರಜಾ ಮುಗಿಸ್ಕೊಂಡು, ಸೊ ಈಗ ಬರಲ್ಲ ನಾನು ಅಂತ ಅವ್ರ ಅಮ್ಮಂಗೆಲ್ಲ ಮಾತಾಡಬೇಕಾದ್ರೆ ಅಲ್ಲಿ ಸ್ವಲ್ಪ ಮಾತುಕತೆ ಆಗುತ್ತೆ. ಈ ಹುಡುಗಿ ಊರಿಗೆ ಬರಲ್ಲ ಅಂತಿದ್ದಾಳಲ್ಲ ಅಂತ ಅವ್ರ ಪೇರೆಂಟ್ಸು ಇವಳ ಮೇಲೆಲ್ಲ ಅಂದರೆ ನೀನು ಊರಿಗೆ ಬರಲೇಬೇಕು ಅಂತ ಫೋರ್ಸಬಲಿ ಕರ್ಕೊಂಡು ಹೋಗೋಕ್ಕೆಲ್ಲ ನೋಡ್ತಾರೆ. ಬಟ್ ಇವಳು ನಾನು ಹೋಗಲ್ಲ ಅಂತ ಅಂದ್ಬಿಟ್ಟು ಹೋಗಿ ಮೇಡಮ್ ಮನೆ ಒಳಗೆ ಹೋಗ್ತಾಳೆ. ಅಂದರೆ ಅವಳನ್ನ ಒಡೆಯೋದೆಲ್ಲ ಮಾಡ್ತಾರೆ ಅಲ್ಲಿ, ಸಿ ಸಿ ಕ್ಯಾಮ್ರಾ ಇದೆ ಸರ್ ಅಲ್ಲಿ. ಅವ್ರ ಪೇರೆಂಟ್ಸು, ಭವಿತಾ ಅವ್ರ ಪೇರೆಂಟ್ಸು, ಹೌದು, ಹ್ಞೂ ಅವ್ರ ಪೇರೆಂಟ್ಸು ಅವಳಿಗೆ ಎಳ್ಕೊಂಡು ಹೋಗೋಕ್ಕೆ ಆ ಥರ ಎಲ್ಲ ನೋಡ್ತಾರೆ. ಬಟ್ ಅವಳು ಹೋಗ್ಬಿಟ್ಟು ಮೇಡಮ್ ಮನೇಲಿ ಡೋರ್ ಲಾಕ್ ಮಾಡಿಕೊಂಡು ಒಳಗಿರ್ತಾಳೆ. ಅದೆಲ್ಲ ಆದಮೇಲೆ ಇವಳನ್ನ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಅಲ್ಲೇ ಇತ್ಯರ್ಥ ಆಗಲಿ ಅಂದರೆ ಅಲ್ಲೇ ಮಾತುಕತೆ. ರಾಣಿ ಪ್ರಭಾ ಮೇಡಮ್ ಅವ್ರ ಪೇರೆಂಟ್ಸೇ ಫಸ್ಟ್ ಹೋಗಲ್ಲಿಂದ ಫೋನ್ ಮಾಡಿಸ್ತಾರೆ ರಾಣಿ ಪ್ರಭಾ ಮೇಡಮ್ಗೆ, ಆ ಹುಡುಗಿನ ಕರ್ಕೊಂಡು ಬನ್ನಿ ಅಂತ. ಸೊ ಅಲ್ಲಿಗೆ ಭವಿತನ್ನ ಕರ್ಕೊಂಡು ಹೋದಾಗ ಅಲ್ಲಿ ಹೇಳಿಕೆ ತಗೋತಾರೆ ಇವ್ರದ್ದು, ಭವಿತಾ ಅವ್ರದ್ದು. ಇವರು ಹೇಳ್ತಾರೆ, ಇಲ್ಲ ನಾನು ಕೆಲಸ ಮಾಡೋಕ್ಕೆ ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅಂತ ಬಂದಿರೋದು, ಸೊ ನಾನು ಕೆಲಸ ಮಾಡ್ತೀನಿ, ನಮ್ಮ ಅಮ್ಮನ್ನ ಮನೆಯವ್ರನ್ನೆಲ್ಲ ನೋಡ್ಕೋತೀನಿ ಅಂತೆಲ್ಲ ಹೇಳಿ ಅಲ್ಲಿ ಸ್ಟೇಷನಿಂದ ಹೊರಗಡೆ ಕಳಿಸ್ತಾರೆ. ಸೊ ಅಲ್ಲಿ ಹೊರಗಡೆ ಅವ್ರ ಪೇರೆಂಟ್ಸ್, ಭವಿತಾ ಅವ್ರ ಪೇರೆಂಟ್ಸ್ ಬಂದ ಮೇಲೆ ಅಲ್ಲಿ ಒಬ್ಬ ಕಿರಣ ಅನ್ನೋ ಆಟೋ ಡ್ರೈವರ್ ಸೃಷ್ಟಿ ಆಗ್ತಾನೆ.
ಅಲ್ಲಿ ಕಂಪ್ಲೇಂಟ್ ಅಂತ ಇಲ್ಲ ಸರ್, ಇಬ್ಬರು ಪೇರೆಂಟ್ಸ್ ಹತ್ರ ಮತ್ತು ಇವ್ರ ಹತ್ರ ಇಬ್ಬರ ಹತ್ರನೂ ಹೇಳಿಕೆ ತಗೋತಾರೆ. ಸೊ ಇವರು ಏಯ್ಟೀನ್ ಇಯರ್ಸ್ ಆಗಿರೋದ್ರಿಂದ, ಇವ್ರಿಗೆ ಇಪ್ಪತ್ತೊಂದು ವರ್ಷ ಸರ್ ಭವಿತಾ ಅವ್ರಿಗೆ. ಸೊ ನೀನು ಹದಿನ ಹದಿನೆಂಟು ವರ್ಷ ಆಗಿರೋದ್ರಿಂದ ನೀನು ಎಲ್ಲಿ ಬೇಕಾದರೂ ನಿನ್ನ ಸ್ವಂತ ಇಚ್ಛೆಯಿಂದ ನೀನು ಬದುಕ್ಬೋದು ಒಳ್ಳೆ ರೀತಿಲಿ ಅಂತ ಹೇಳಿ ಕಳಿಸ್ತಾರೆ. ಅಲ್ಲಿ ಇವ್ರದ್ದು ಸ್ಟೇಟ್ಮೆಂಟ್ ತೊಗೊಂಡು ಸಿಗ್ನೇಚರ್ ಎಲ್ಲ ಮಾಡಿಸ್ಕೊಂಡು ಕಳಿಸ್ತಾರೆ. ಸೊ ಇವ್ರ ಪೇರೆಂಟ್ಸ್ ಅಲ್ಲಿ ಸ್ಟೇಷನಿಂದ ಹೊರಗಡೆ ಬಂದ ಮೇಲೆ ಅಲ್ಲಿ ಕಿರಣನ ಆಟೋ ಡ್ರೈವರ್ ಸೃಷ್ಟಿ ಆಗ್ತಾನೆ. ಅವ್ರು ಕಿರಣನವ್ರು ಯಾರು ಏನು ಏನೂ ಗೊತ್ತಿಲ್ಲ. ಸೊ ಈ ಕಿರಣ್ ಅನ್ನೋರು ಇವ್ರ ಪೇರೆಂಟ್ಸ್ನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಗುಡ್ ನ್ಯೂಸ್ ಚಾನಲಲ್ಲಿ ಕೂರಿಸ್ತಾರೆ. ಗುಡ್ ನ್ಯೂಸ್ ಚಾನಲಲ್ಲಿ ಅಂದರೆ ನಿಮಗೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅವರಾದರೆ ನಿಮಗೆ ನ್ಯಾಯ ಕೊಡಿಸ್ತಾರೆ ಅಂತ ಹೇಳ್ಬಿಟ್ಟು. ಅವತ್ತು ರಾಘವೇಂದ್ರ ಅವರೆಲ್ಲ ಹುಣಸೂರಲ್ಲಿ ಏನೋ ಬೇರೆ ಶೂಟ್ ಇದೆ ಅಂತ ಹೇಳಿ ಹೋಗಿರ್ತಾರಂತೆ ಸರ್. ಇವರು ಸಂಜೆ ಆರು ಗಂಟೆ ತನಕ ಅವ್ರ ಆಫೀಸಲ್ಲೇ ಕೂರಿಸ್ಕೊಂಡು ಅವ್ರಿಗೆ ಊಟ ಎಲ್ಲ ವ್ಯವಸ್ಥೆ ಮಾಡಿ, ಅಂದರೆ ಭವಿತಾ ಅವ್ರ ಪೇರೆಂಟ್ಸಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಅವ್ರನ್ನ ನೋಡಿಕೊಂಡು ಆರು ಗಂಟೆ ತನಕ ಅಲ್ಲೇ ಕೂರಿಸಿರ್ತಾರೆ. ಬಟ್ ಆ ಕಿರಣ ಅಣ್ಣವ್ರಿಗೆ ಏನು ಇವ್ರ ಪೇರೆಂಟ್ಸಿಗೂ ಅವ್ರಿಗೂ ಏನು ಲಿಂಕೋ ಏನೋ ಗೊತ್ತಿಲ್ಲ. ಬಟ್ ಇವತ್ತವರೆಗೂ ಆ ಕಿರಣ ಅನ್ನೋ ವ್ಯಕ್ತಿ ಯಾರು ಅನ್ನೋದು ಗೊತ್ತಿಲ್ಲ. ಸೊ ಅಲ್ಲಿ ಅವರು ರಾಘವೇಂದ್ರ ಅವರು ಬಂದ ಮೇಲೆ ಅವರು ಬರ್ಕೊಡ್ತಾರಂತೆ ಭವಿತಾ ಅವ್ರ ಪೇರೆಂಟ್ಸಿಗೆ ಈ ಥರ ಮಾತಾಡಿ. ಈಗ ಅಮ್ಮ ಮಗಳದು ಜಗಳ ಅಂತ ಅಂದಮೇಲೆ ಇವರು ಅಮ್ಮ ಮಗಳನ್ನ ಒಂದು ಮಾಡೋರಾಗಿದ್ರೆ ಅಲ್ಲಿ ಕೂರಿಸಿ ಮಾತಾಡಿ ಬಗೆಹರಿಸಿ ಕಳ್ ಕಳಿಸ್ಬೋದಿತ್ತು. ಇಲ್ಲ ಅವ್ರ ಸ್ಟುಡಿಯೋಗೆ ಭವಿತನ್ನು ಕರೆಸ್ಕೊಂಡು ಅಮ್ಮ ಮಗಳನ್ನ ಮಾತಾಡಿ ಕಳಿಸ್ಬೋದಿತ್ತು. ಬಟ್ ಅವ್ರು ಹಂಗೆ ಮಾಡಲಿಲ್ಲ. ಬಟ್ ಅದು ಯಾ ಯಾವ ಉದ್ದೇಶ ಇಟ್ಕೊಂಡು ಮಾಡಿದ್ರು ರಾಘವೇಂದ್ರ ಅವರು ಅನ್ನೋದು ಗೊತ್ತಿಲ್ಲ. ಮತ್ತು ಇನ್ನೊಂದೇನು ಅಂದರೆ, ರಾಘವೇಂದ್ರ ಅವ್ರ ಆಫೀಸಿಗೆ ಭವಿತಾ ಅವ್ರ ಪೇರೆಂಟ್ಸ್ ಹೋಗ್ತಾರೆ ಸರ್. ಅವ್ರ ಆಫೀಸಿಗೆ ಹೋಗ್ತಾರೆ. ಅಂದರೆ ಕಿರಣನ ಡ್ರೈವರು ಕರ್ಕೊಂಡು ಹೋಗ್ತಾನೆ, ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ. ಸೊ ಅಲ್ಲಿ ಅವ್ರ ಪೇರೆಂಟ್ಸ್ದೆಲ್ಲ ಇಂಟರ್ವ್ಯೂ ಎಲ್ಲ ಆದಮೇಲೆ ಅವರು ಹೇಳ್ಕೊಡ್ತಾರಂತೆ, ಅಂದರೆ ಈ ಥರ ಮಾತಾಡಬೇಕು, ಹಿಂಗಿಂಗೆ ಹೇಳಿ ಅಂತೆಲ್ಲ ಬರೆದು ಅವ್ರ ತಂಗಿ ಹತ್ರ ಸ್ಟೇಟ್ಮೆಂಟ್ನ ಕೊಡಿಸ್ತಾರೆ. ಮತ್ತು ಇನ್ನೊಂದೇನು ಅಂದರೆ ಅಲ್ಲಿ ಅಮ್ಮ ಮಗಳದ್ದು ಜಗಳ ಆಗಿರೋದು ಸರ್. ಇವ್ರು ಅಮ್ಮ ಮಗಳದ್ದು ಮಾತ್ರ ಮಾತಾಡಬೇಕಿತ್ತು ರಾಘವೇಂದ್ರ ಅವರು. ಅವ್ರ ಅಮ್ಮ ಮಗಳದ್ದೇನು ಹೈಲೈಟೇ ಮಾಡಲ್ಲ. ಇನ್ಸ್ಟಿಟ್ಯೂಷನ್ ಬಗ್ಗೆ ಅಲ್ಲಿ ಡ್ರಗ್ ಕೊಡ್ತಾರೆ, ಹೆಣ್ಮಕ್ಳು ಕಾಣೆ ಆಗ್ತಾರೆ, ಮೈಂಡ್ ವಾಶ್ ಮಾಡ್ತಾರೆ, ಆ ಥರ ಎಲ್ಲ ಸ್ಟೇಟ್ಮೆಂಟ್ನ ಕೊಡಿಸ್ತಾರೆ ಅವರು ರಾಘವೇಂದ್ರ ಅವರು. ಆದಷ್ಟು ಸ್ಟೇಟ್ಮೆಂಟ್ನ ಅವರೇ ಬರ್ಕೊಟ್ಟು ಹೇಳ್ಸಿರೋದು ಅನ್ನೋದನ್ನು ಕೂಡ ಅವ್ರ ತಂಗಿ ಹೇಳಿದ್ದಾರೆ. ಸೊ ಅವರು ಇನ್ಸ್ಟಿಟ್ಯೂಷನ್ ಮೇಲೆ ಏನಕ್ಕೆ ಆ ಥರ ಮಾಡಿದ್ರು ಏನು ಅನ್ನೋದು ಗೊತ್ತಿಲ್ಲ, ಇವತ್ತಿನ ತನಕನೂ ಗೊತ್ತಿಲ್ಲ ಸರ್. ಬಟ್ ಇನ್ಸ್ಟಿಟ್ಯೂಷನ್ ಅದೆಲ್ಲ ಇದಾದಮೇಲೆ ಸರ್ ಹೇಳ್ತೀನಿ. ಹಂಗೆಲ್ಲ ಸ್ಟೇಟ್ಮೆಂಟ್ನ ಕೊಟ್ಟ ಮೇಲೆ ವಾಪಸ್ಸು ರಾಘವೇಂದ್ರ ಅವ್ರಿಗೆ ಕಾಲ್ ಮಾಡಿಬಿಟ್ಟು, ಈಗ ನಿಮ್ಮ ಚಾನಲ್ ಮುಖಾಂತರನೇ ಈ ಥರ ಎಲ್ಲ ಹಿಂಗೆ ಹೇಳಿದಿರಲ್ಲ, ಈಗ ಆ ಹುಡುಗಿದೂ ಸ್ಟೇಟ್ಮೆಂಟ್ನ ತಗೊಳ್ಳಿ, ಯಾಕಂದರೆ ಅವಳನ್ನ ಬಲವಂತವಾಗಂತೂ ನಾವು ಯಾರೂ ಇರಿಸ್ಕೊಂಡಿಲ್ಲ ಸರ್. ಆ ಹುಡುಗಿ ಸ್ವಂತ ಇಚ್ಛೆಯಿಂದ ಅವಳು ದುಡಿಬೇಕು ಅನ್ನೋದಕ್ಕೋಸ್ಕರ ಬಂದು ಅಲ್ಲಿ ಕೆಲಸ ಮಾಡ್ತಾ ಇರೋದು. ಈಗ ನಾವುಗಳೆಲ್ಲ ನಾವು ಕೆಲಸ ಮಾಡಿ ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೀವಿ. ಸೊ ಅವಳು ಹಂಗೆ ಬದುಕಬೇಕು ಅಂತಲೇ ಬಂದಿರೋದು. ಸೊ ಆ ಅದ್ರದ್ದು ಇಂಟರ್ವ್ಯೂ ತಗೊಳಕ್ಕೆ ಅಂತ ಬರ್ತಾರೆ ಮೇಡಮ್ ಮನೆಗೆ. ಆವಾಗ ಅದೇ ಟೀ ತೊಗೊಂಬ ಅಂತ ಹೇಳ್ತಾರೆ. ನಾನು ತಗೊಂಡೋಗಿ ಇಟ್ಟಾಗ ಜಾತಿ ಬಗ್ಗೆ ಮಾತಾಡೋದವ್ರು, ಮೇಡಮ್ ಇವರು ದಲಿತರೇ ಅಲ್ವಾ, ಅಡುಗೆ ಮನೆ ಒಳಗಡೆ ಎಲ್ಲ ಬಿಟ್ಕೊಂಡಿದ್ದೀರಾ ಇವರನ್ನ?
ಸ್ಟೇಷನ್ನಿಂದ ಸ್ಟೇಷನಿಂದ ರಾಘವೇಂದ್ರ ಅವ್ರ ಚಾನಲ್ಗೆ ಹೋಗ್ತಾರೆ ಸರ್, ಯೂಟ್ಯೂಬ್ ಚಾನಲ್ಗೆ ಹೋಗ್ತಾರೆ. ಅವ್ರ ಆಫೀಸಲ್ಲಿ ಇಂಟರ್ವ್ಯೂ ಎಲ್ಲ ಆದಮೇಲೆ ಅದ್ರ ನೆಕ್ಸ್ಟ್ ಡೇಗೆ, ಹಾಂ ನೆಕ್ಸ್ಟ್ ಡೇಗೆ ಇವ್ರದ್ದು ಇಂಟರ್ವ್ಯೂಗೆ ಬರ್ತಾರೆ, ರಾಣಿ ಪ್ರಭಾ ಮೇಡಮ್ ಆಫೀಸಿಗೆ ಬರ್ತಾರೆ ಅವರು. ಸೊ ಅವ್ರ ಆಫೀಸಿಗೆ ಬಂದಾಗ ಈ ಇನ್ಸಿಡೆಂಟ್ ಆಗೋದು. ದಲಿತರನ್ನೆಲ್ಲ ಅಡುಗೆ ಮನೆ ಒಳಗಡೆ ಎಲ್ಲ ಬಿಟ್ಕೊಂಡಿದ್ದೀರಲ್ಲ ಮೇಡಮ್, ನಮ್ಮ ಮನೆಗಳಲ್ಲೆಲ್ಲ ಹತ್ರಕ್ಕೂ ಸೇರಿಸಲ್ಲ. ರಾಣಿ ಪ್ರಭಾ ಅವ್ರ ಅಂದರೆ ನಾನು ಅಲ್ಲೆಲ್ಲ ವರ್ಕ್ ಮಾಡೋದೆಲ್ಲ ಅವ್ರಿಗೆ ಗೊತ್ತಿರುತ್ತಲ್ಲ. ಸೊ ಹಂಗಾಗಿ ಮೇಡಮ್ ಇವರು ದಲಿತರೇ ಅಲ್ವಾ, ಇವ್ರನ್ನೆಲ್ಲ ಅಡುಗೆ ಮನೆ ಒಳಗಡೆ ಎಲ್ಲ ಬಿಟ್ಕೊಂಡಿದ್ದೀರಾ ನೀವು, ಅವ್ರನ್ನೆಲ್ಲ ಮನೆ ಒಳಗಡೆನೆ ಸೇರ್ಸೋದು ಕಷ್ಟ ಅಂತೀರಲ್ಲಿ ನೀವು ಅಡುಗೆ ಮನೆ ತನಕ ಎಲ್ಲ ಬಿಟ್ಕೊಂಡಿದ್ದೀರಲ್ಲ ಮೇಡಮ್, ನಮ್ಮ ಮನೆಗಳಲ್ಲೆಲ್ಲ ಹತ್ರಕ್ಕೂ ಸೇರಿಸಲ್ಲ ಅವ್ರುಗಳನ್ನ, ನೀವು ಮಾಡಿಸ್ಕೊಂಡು ಕುಡಿಯೋದಲ್ಲದೆ ನನಗೂ ಕಾಫಿ ತಂದು ಕೊಡ್ತಿದ್ದೀರಲ್ಲ ಅಂತ ಹೇಳ್ತಾರೆ. ಇವರು ಇಂಟರ್ವ್ಯೂಗೆ ಅಂತ ಬಂದಾಗ ಅಂಬೇಡ್ಕರ್ ಬಗ್ಗೆ ಅದೆಲ್ಲ ತುಂಬ ಮಾತಾಡಿರ್ತಾರೆ ಸರ್ ಈ ರಾಘವೇಂದ್ರ ಅವರು. ಸೊ ನನ್ಗದು ಶಾಕ್ ಆಗ್ಬಿಟ್ಟು ನಾನು ಟ್ರೇ ಇಟ್ಬಿಟ್ಟು ಇದೇನು ಸರ್ ಒಬ್ಬ ಎಜುಕೇಟೆಡ್ ಆಗಿ ಈ ಥರ ಮಾತಾಡ್ತಿದ್ದೀರಲ್ಲ ಇವಾಗುವೆ ಅಂತ ಕೇಳಿದಾಗ ಅವ್ರಿಗೂ ನನಗೂ ತುಂಬ ಆರ್ಗ್ಯುಮೆಂಟ್ ಆಗುತ್ತೆ. ನೀನು ನನಗೆ ನನಗೆ ಬುದ್ಧಿ ಹೇಳಕ್ಕೆ ಬರಬೇಡ, ನಾನು ಜರ್ನಲಿಸಮ್ ಮಾಡಿರೋದು, ನೀನು ಇಲ್ಲಿ ಎಂಪ್ಲಾಯ್ ಆದರೆ ನೀನು ಇಲ್ಲಿ ಕೆಲಸ ಮಾಡು, ನನಗೆ ಹೇಳಕ್ಕೆ ಬರಬೇಡ, ನಿಂತ್ಕೊ ನೀನು ಆಚೆ ಅಂತ ತುಂಬ ರೂಡಾಗಿ ಬಿಹೇವ್ ಮಾಡ್ತಾರೆ ನನ್ನ ಜೊತೆ. ಸೊ ನಾನು ಮಾತು ನಿಲ್ಲಿಸಲ್ಲ ಸರ್, ನಾನು ತುಂಬ ವಾದ ಮಾಡ್ತೀನಿ ಅವ್ರ ಜೊತೆ. ನೀವು ಬೇರೆ ಯಾವ ವಿಚಾರ ಬೇಕಾದರೂ ಮಾತಾಡಿ, ಕ್ಯಾಸ್ಟಿಸಮ್ ಬಗ್ಗೆ ಮಾತಾಡಬೇಡಿ ಸರ್. ಯಾಕಂದರೆ ರಾಣಿ ಪ್ರಭಾ ಮೇಡಮು ಇವತ್ತಿನ ತನಕನೂ ಸರ್, ನೀನು ಈ ಜಾತಿ ಆ ಜಾತಿ ಅವತ್ತು ಯಾವತ್ತೂ ಅವ್ರು ಮಾತಾಡ್ದವ್ರೇ ಅಲ್ಲ ಪಾಪ. ನಮ್ಗಳನ್ನಂತೂ ಸ್ವಂತ ಮಕ್ಕಳ ಥರನೇ ನೋಡ್ಕೊಂಡಿದ್ದಾರೆ, ನಮ್ಮನ್ನ ಅಂತಲ್ಲ ಸರ್, ಅಲ್ಲಿ ಬರೋ ಎಲ್ಲ ಮಕ್ಕಳನ್ನೂ ಅವ್ರು ಹಂಗೆ ನೋಡ್ಕೊಂಡಿದ್ದಾರೆ. ಅಂತಾರೆಲ್ಲ ಅವ್ರ ಮನ್ಸುಗಳನ್ನೆಲ್ಲ ಈ ಥರ ಹಾಳು ಮಾಡ್ತಿದಾರಲ್ಲ ಅಂತ ಅವ್ರಿಗೂ ನನಗೂ ತುಂಬ ಮಾತು ಮಾತಾಗ ಮಾತುಕತೆ ಆಗುತ್ತೆ. ಅವ್ರು ಎದ್ಬಿಟ್ಟು ನೀನು ನಿಂತ್ಕೊ ಆಚೆ ಅಂತ ಹೇಳ್ಬಿಟ್ಟು ನಂದು ಕೈಯೆಲ್ಲ ಹಿಡ್ಕೊಂಡು ಹಿಂಗೆ ನೂಗ್ತಾರೆ ನನ್ನ ಆಚೆ. ಸೊ ನಾನೇನು ಮಾತಾಡೋಕೆ ಹೋಗಲ್ಲ, ಮೇಡಮ್ಮು ಇರಪ್ಪ ಮಾತಾಡಬೇಡ ಅಂದ್ಬಿಟ್ಟು ಸಮಾಧಾನ ಮಾಡಿ ನನ್ನ ಪಣ್ಣನ್ನು ರೂಮ್ ಒಳಗಡೆ ಹೋಗ್ತೀನಿ ಸರ್. ಅದಾಗಿದ್ದ ನೆಕ್ಸ್ಟ್ ಡೇಗೆ ರಾಣಿ ಪ್ರಭಾ ಮೇಡಮ್ಗೆ ಫೋನ್ ಮಾಡಿಬಿಟ್ಟು ಇದ್ರ ಬಗ್ಗೆ ಮಾತಾಡೋದು. ಆ್ಯಕ್ಚುಲಿ ಆಡಿಯೋ ರೆಕಾರ್ಡೆಲ್ಲ ಒಂದು ಪರ್ಟಿಕ್ಯುಲರಾಗಿ ಹೇಳ್ತಾನೆ, ನಾನು ಜೈನ್ಗೆ ಬೈದೆ ಮೇಡಮ್ ಈ ವಿಚಾರವಾಗಿ ಅಂತ ಹೇಳ್ತಾನೆ. ಆ ಮಾತಾಡಬೇಕಾದಾಗ ಇದನ್ನು ಹೇಳೋದು, ಎಸ್ ಸಿಗಳನ್ನ
ಇವಳು ಪ್ರಶ್ನೆ ಮಾಡಿದಾಳೆ ಈ ಅಮ್ಮ.
ಇರೋ ನಿಮಿಷ.
ಎಸ್ ಸಿಗಳನ್ನ ಚಪ್ಪಲಿ ಬಿಡೋ ಜಾಗದಲ್ಲಿ ಬಿಡಬೇಕು, ಅವ್ರನ್ನ ಮನೆ ಒಳಗಡೆ ಎಲ್ಲ ಬಿಟ್ಕೊಂಡ್ರೆ ಲಕ್ಷ್ಮಿ ಬರಲ್ಲ ಅಂತ ಅವಾಗ ಫೋನಲ್ಲಿ ಕಾನ್ವರ್ಸೇಷನ್ ಆಗೋದು ಸರ್. ಅಂದರೆ ನನಗದು ತುಂಬಾ ಅಂದರೆ ಗೊತ್ತಿರೋರೇ ಈ ಥರ ಎಲ್ಲ ಮಾತುಗಳು. ಯಾಕಂದರೆ ರಾಘವೇಂದ್ರ ಅವರು ಅಂಬೇಡ್ಕರ್ ಬಗ್ಗೆ ತುಂಬ ಮಾತುಗಳನ್ನ ಆಡಿರ್ತಾರೆ. ನಾನು ಫೋಟೋ ಎಲ್ಲ ಇಟ್ಕೊಂಡಿದ್ದೀನಿ, ನಾನು ಅವ್ರನ್ನ ಪೂಜಿಸ್ತೀನಿ. ಮತ್ತು ಇವು ಬಬಿತಾ ಅವ್ರಿಗೆ ಇಂಟರ್ವ್ಯೂ ಮಾಡ್ಬೇಕಾದ್ರು ಅದನ್ನೇ ಹೇಳ್ತಾರೆ, ಏನಪ್ಪ ಅವ್ರ ತತ್ವಗಳನ್ನ ಅನುಸರಿಸೋರು ನಾವು, ಆ ಥರ ಎಲ್ಲ ಮಾತಾಡೋರು. ಈಗ ಹಿಂಗೆಲ್ಲ ಮಾತಾಡ್ತಿದಾರಲ್ಲ ಅಂದ್ಬಿಟ್ಟು, ಬಟ್ ಅವ್ರಿಗೂ ನನಗೂ ತುಂಬ ಕ್ಲ್ಯಾಶಸ್ ಆಗುತ್ತೆ ಸರ್ ಅಲ್ಲಿ. ಸೊ ಅದಾದಮೇಲೆ ನಂಗೆ ಇದಾಗಿ ನಾನು ಲೀವ್ ಲೀವ್ ತೊಗೊಂಡು ಮನೆಗೆ ಹೋಗ್ತೀನಿ. ಅದಾಗಿದ್ದೊಂದು ಹದಿನೈದು ದಿನಕ್ಕೆ ಮತ್ತು ನನಗೊಂದು ಸರ್ಜರಿ ಆಗಿರುತ್ತೆ. ಸೊ ಅದು ನನಗೇನೇ ತುಂಬ ಡೀಪಾಗಿ ಥಿಂಕ್ ಮಾಡೋದು ನಂಗೆ ಆ ಥರ ಎಲ್ಲ ಆದರೆ ನಂಗೆ ಅದು ಚೆಸ್ಟ್ ಪೇಯ್ನ್ ತುಂಬ ಬರುತ್ತೆ. ಸೊ ನಂಗೆ ಆ ಥರ ತುಂಬ ಮಾನಸಿಕವಾಗಿ ಹಿಂಸೆ ಆಗಿ ನಾನು ಲೀವ್ ತಗೋತೀನಿ. ಆಮೇಲೆ ಬಂದ್ಬಿಟ್ಟು ಇದು ಆಡಿಯೋದೆಲ್ಲ ಇದಾದಮೇಲೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಸರ್, ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ.
ಅದು ಇವರು ಭವಿತಾ ಅವ್ರ ವಿಚಾರವಾಗಿ ಸರ್, ಅವ್ರದ್ದು ಕೆಲವು ವಿಡಿಯೋಗಳನ್ನ ಹಾಕಿರ್ತಾರೆ. ಅದು ವಿಡಿಯೋ ಎಲ್ಲ ಯಾಕೆ ಸರ್ ಸಂಸ್ಥೆ ಬಗ್ಗೆ ಗೊತ್ತಿದ್ದು ನೀವು ಯಾಕಂಗೆಲ್ಲ ಹಾಕಿದ್ದೀರಾ ಅಂತ ಹೇಳಿದಾಗ ಇವ್ರದ್ದು ಇಂಟರ್ವ್ಯೂಗೆ ಅಂತ ಬರ್ತಾರಲ್ಲ, ಅವಾಗ ಅದು ಹೇಳೋದವರು, ಮೇಡಮ್ ಈ ಥರ ನಿಮ್ಮದೇ ಇಷ್ಟು ಕಷ್ಟಪಟ್ಟು ಸಂಸ್ಥೆ ಮಾಡಿದ್ದೀರಾ, ಹಿಂಗೆಲ್ಲ ಬೆಳೆದಿದೆ ಸಂಸ್ಥೆ, ಬಟ್ ಇವಾಗ ಇವ್ರ ವಿಚಾರವಾಗಿ ನೀವು ಮಾನ ಮರ್ಯಾದೆ ತಕ್ಕೊಂಬೇಡಿ, ನಂದು ಮನೆ ಕಟ್ಟಿಸ್ತಾ ಇದ್ದೀನಿ ಮೇಡಮ್, ತರ್ಡ್ ಫ್ಲೋರ್ಗೆ ಅದು ಕನ್ಸ್ಟ್ರಕ್ಷನ್ ಎಲ್ಲ ಸ್ಟಾಪ್ ಆಗಿದೆ, ನೋಡಿ ಮಾತಾಡಿ ಒಂದು ಹದಿನೈದು ಲಕ್ಷ ಏರ್ಪಾಡು ಮಾಡಿಕೊಂಡ್ರೆ, ಒಂದು ಹತ್ತು ಹದಿನೈದು ಲಕ್ಷ ಏರ್ಪಾಡು ಮಾಡಿಕೊಟ್ರೆ ಅದು ಮಿಕ್ಕಿದ ವೀಡಿಯೋಗಳೆಲ್ಲ ನಾನು ಡಿಲೀಟ್ ಮಾಡಿಬಿಡ್ತೀನಿ ಅಂತ ಹೇಳ್ತಾರೆ
ಪತ್ರಕರ್ತರು ಏನು
ಸರ್.
ಹತ್ತು ರೂಪಾಯಿ ಕೊಟ್ಟಿಲ್ಲ, ನಮ್ದೇನು ಗೊತ್ತಿಲ್ಲ, ಏನಿಲ್ಲ.
ಕೇಳಿಸ್ಲಿಲ್ಲ ಸರ್.
ರಾಣಿ ಪ್ರಭು ಅವ್ರು ಏನು ಕೊಡ್ತಾರೆ ಅಂತ ಹೇಳಿ.
ಏನು ಮಾಡಿದ್ರು ಅಂತ ಕೇಳ್ತಾ ಇದ್ದೆ. ಅವ್ರೇನು ದುಡ್ಡು ಕೊಡ್ತಾರೆ?
ಅವರು ಸರ್, ಅವರು ಇನ್ಸ್ಟಿಟ್ಯೂಷನ್ ಅವ್ರು ತುಂಬ ಕನ್ವಿನ್ಸ್ ಮಾಡ್ತಾರೆ ಸರ್ ಅವ್ರನ್ನ. ಈಗ ಅವ್ರು ಹಾಕಿರೋದು ಸತ್ಯನೇ ಆಗಿದ್ದರೆ ನೀವು ಯಾವ ಮಟ್ಟದಲ್ಲಿ ಬೇಕಾದ್ರೂ ತನಿಖೆ ಮಾಡ್ಬೋದು, ಇಲ್ಲ ನೀವು ಏನು ಅದನ್ನ ಡಾಕ್ಯುಮೆಂಟ್ಸ್ನ ಕೇಳ್ತೀರ ಅದನ್ನ ನಾನು ಸಬ್ಮಿಟ್ ಮಾಡ್ತೀನಿ, ಬಟ್ ನೀವು ಹಂಗೆಲ್ಲ ಹೇಳ್ಕೊಟ್ರೆ ತಪ್ಪು ಅಂತ ಅವರು ಇನ್ಸ್ಟಿಟ್ಯೂಷನ್ ಬಗ್ಗೆನೇ ಮಾತಾಡ್ತಾರೆ ಸರ್. ದುಡ್ಡು ಕೊಡಲ್ಲ ಅಂತಲೇ ಹೇಳ್ತಾರೆ. ಬಟ್ ಒಂದು ಆಡಿಯೋನ ನಾನು ಸ್ಟೇಟ್ಮೆಂಟ್ನ ಕೊಡ್ತೀನಿ, ಅಲ್ಲಿ ಮಕ್ಕಳಿಗೆ ಡ್ರಗ್ ಅಡಿಕ್ಟ್ ಮಾಡಿದ್ದಾರೆ ಮತ್ತು ಸೇಲ್ ಆಗ್ತಾರೆ ಅನ್ನೋದಿಲ್ಲ. ಯಾಕಂದರೆ ನಾನು ಒಂಬತ್ತು ವರ್ಷ ಅದೇ ಆಫೀಸಲ್ಲಿ ಕೆಲಸ ಮಾಡಿರೋದು. ಸೊ ಈಗ ಆ ಥರ ಏನೇ ಇದ್ದಿದ್ರೂ ಸರ್ ಅಲ್ಲಿ ಯಾವತ್ತಾದರೂ ಒಂದಿನಕ್ಕಾದ್ರೂ ನಮ್ಗಳಿಗಾದ್ರೂ ಗೊತ್ತಾಗಬೇಕಲ್ವ.
ಪೊಲೀಸ್
ಸೊ ನೀವು ಆ ಥರ ಎಲ್ಲ ಹಾಕಿದ್ರಲ್ಲ ಅಂದ್ಬಿಟ್ಟು ನಾನು ಸ್ಟೇಟ್ಮೆಂಟ್ನ ಕೊಡ್ತೀನಿ. ನಾನು ಸ್ಟೇಟ್ಮೆಂಟ್ ಕೊಟ್ಟಾದಮೇಲೆ ಅವ್ರ ಚಿಕ್ಕಮ್ಮ ಅವ್ರ ಚಿಕ್ಕಮ್ಮ ಹೇಳಿರ್ತಾರೆ ಅದನ್ನು ಮಕ್ಕಳಿಗೆ ಬ್ರೈನ್ ವಾಶ್ ಮಾಡಿರ್ತಾರೆ ಅನ್ನೋದು. ಆ ವಿಡಿಯೋ ಒಂದನ್ನು ಮಾತ್ರ ಡಿಲೀಟ್ ಮಾಡ್ತಾರೆ, ಇನ್ನು ಮಿಕ್ಕಿದ್ದು ಯಾವುದನ್ನು ಡಿಲೀಟ್ ಮಾಡಲ್ಲ. ಇನ್ನು ಮಿಕ್ಕಿದ್ದು ಡಿಲೀಟ್ ಮಾಡಬೇಕು ಅಂದರೆ ಅಷ್ಟು ಅಮೌಂಟ್ ಕೊಡಿ ಅನ್ನೋ ಥರ ಮಾತಾಡ್ತಾರೆ.
ಬ್ಲ್ಯಾಕ್ ಮೇಲ್ ಅಮ್ಮನ ಕೇಳಿ ಮಾತಾಡಿ.
ಅಂಬೇಡ್ಕರ್ದು ಅದು ಕ್ಯಾಸ್ಟ್ದೆಲ್ಲ ತುಂಬ ಮಾತಾಡ್ತಾರೆ ಸರ್. ಈಗ ಅವರೇ ಹಂಗೆಲ್ಲ ಮಾಡಿರೋದ್ರಿಂದ ಈ ಥರ ಯೂಟ್ಯೂಬ್ ಚಾನಲ್ಗಳು ಏನಿದೆ ಈಗ ಎಲ್ಲರೂ ಅಂತ ಹೇಳಲ್ಲ ಸರ್, ಸುಮ್ಮನೆ ಹಿಂಗೆ ಅಂದರೆ ಈಗ ನಾವು ಸ್ಟೇಟ್ಮೆಂಟೇ ಏನೋ ಕೊಟ್ಟಿರ್ತೀವಿ, ಅವ್ರು ಬೇರೆ ಏನೋ ಹಾಕೋತಾರೆ. ಇವಾಗ ಅವತ್ತು ನನ್ನ ಸ್ಟೇಟ್ಮೆಂಟ್ ನಾನು ಕೊಟ್ಟಿದ್ದು ಅಷ್ಟೇ. ನಾವು ತುಂಬ ಇನ್ಸ್ಟಿಟ್ಯೂಷನ್ ಬಗ್ಗೆ ಎಲ್ಲ ಮಾತಾಡಿದ್ದೀವಿ, ಮತ್ತು ಮೇಡಮ್ ಬಗ್ಗೆ ಮಾತಾಡಿದ್ದೀವಿ. ಅದೆಲ್ಲ ಅಂದರೆ ಅವರಿಗೆ ಹೆಂಗೆ ಬೇಕು ಆ ಥರ ಸ್ಟೇಟ್ಮೆಂಟ್ಗಳನ್ನ ಹಾಕ ಹಾಕೊಂಡಿರೋದು ಅವತ್ತು. ಮತ್ತು ಭವಿತಾ ಅವ್ರ ಪೇರೆಂಟ್ಸು ಇದು ಇನ್ಸಿಡೆಂಟ್ ಎಲ್ಲ ಆದಮೇಲೆ ಅವ್ರನ್ನ ಒಡನಾಡಿ ಅನ್ನೋ ಇನ್ಸ್ಟಿಟ್ಯೂಷನ್ ಕರೆಸಿ ಮಾತಾಡ್ತಾರೆ ಅವ್ರ ಪೇರೆಂಟ್ಸನ್ನ. ಅಲ್ಲಿ ಅವ್ರ ಪೇರೆಂಟ್ಸು ಅದನ್ನು ಬರ್ಕೊಟ್ಟಿದ್ದಾರೆ ಸರ್. ಅಂದರೆ ರಾಘವೇಂದ್ರ ಅವರೇ ಖುದ್ದಾಗಿ ಪೇಪರಲ್ಲಿ ಬರ್ಕೊಟ್ಟು ಹಿಂಗೆ ಕೈ ಮುಗ್ದೆಲ್ಲ ಕೇಳ್ಕೊಳ್ಳಿ ನಾಗಲಕ್ಷ್ಮಿ ಮೇಡಮ್ಗೆ ಅಂತೆಲ್ಲ ಬರ್ಕೊಟ್ಟು ಹೇಳ್ಸಿದ್ದು ನಮ್ಮ ಹತ್ರ ಅಂತ. ಸೊ ಈ ಅಂದರೆ ಒಂದೊಂದು ಸಂಸ್ಥೆಗಳನ್ನ ತುಂಬ ಕಷ್ಟಪಟ್ಟು ಕಟ್ಟಿರ್ತಾರೆ ಸರ್. ಇವ್ರುಗಳು ದುಡ್ಡಿನ ಆಸೆಗೆ ಅಥವಾ ಇನ್ನೊಂದೇನೋ ಬ್ಲ್ಯಾಕ್.